ಇವಾಗ ನಾನು ಈ ಒಂದು ಆಶ್ರಮದಿಂದ ಒಂದು ವಿಶೇಷವಾದ ಪ್ಲೇಸ್ಗೆ ಹೋಗ್ತಿದ್ದು, ಕರ್ಕೊಂಡು ಹೋಗ್ತಾ ಇದ್ದೀನಿ ನಿಮ್ಗೆ. ನೋಡ್ರಿ, ಎಲ್ಲರೂ ನಾವು ಕೂಡ ನೆಮ್ಮದಿ ಬೇಕು, ಮನ್ಸಿಗೆ ಶಾಂತಿ ಬೇಕು ಅಂತೇಳಿ ಆ ಪಾರ್ಕ ಈ ಪಾರ್ಕ ಎಲ್ಲ ಕಡೆ ಅಡ್ಡಾಡ್ತೀವಿ. ನೋಡ್ರಿ, ನನಗಂತೂ ಈ ಆಶ್ರಮದೊಳಗೆ ಸಿಕ್ಕಾಪಟ್ಟೆ ಮನಃಶಾಂತಿ, ನೆಮ್ಮದಿಯಿಂದಿದ್ದೆ 2-3 ದಿನ. ಇನ್ನೂ ಎಷ್ಟು ದಿನ ಇರ್ತೀನಿ ಗೊತ್ತಿಲ್ಲ. ಇಲ್ಲಿಂದ ಒಂದು ವಿಶೇಷವಾದ ಪ್ಲೇಸ್ ಐತಿ, ಅದನ್ನು ಹೋಗಿ ಎಕ್ಸ್ಪ್ಲೋರ್ ಮಾಡ್ಕೊಂಡು ಬಂದು ಮತ್ತೆ ಒಳ್ಳೆ ರಿಟರ್ನ್ ಇಲ್ಲೇ ಸ್ಟೇ ಆಗ್ತೀನಂತ ಆ ಒಂದು ಪ್ಲೇಸಿಗೆ ನಿಮಗೆಲ್ಲ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡ್ರಿ, ಇಲ್ಲಿಂದ ಯಾವ ಗಾಡಿ ಬರ್ತಾವ ಗೊತ್ತಿಲ್ಲ. ಇಲ್ಲಿಂದ ಯಾವುದಾದ್ರೂ ಗಾಡಿ ಬಂದ್ರೆ ಅದಕ್ಕೆ ತರಬಿಸಿ ಹೋಗ್ತೀನಂತ. ನೀವು ನನ್ನ ಜೊತೆ ಇರ್ತೀರಲ್ಲ ಅಲ್ಲಿ ತನಕ. ನೋಡ್ರಿ, ಇದೇ ಮಠ ನೋಡ್ರಿ, ಅದು ಹೆಂಗೈತಿ ನೋಡ್ರಿ ದೋಸ್ತ್ರೆ. ಈ ಆಶ್ರಮದಿಂದ ಒಬ್ಬ ಅಣ್ಣ ಸಿಕ್ಕನ ನೋಡ್ರಿ, ಇವ್ರಿ ಅಣ್ಣ. ಇವರು ಈ ಆಶ್ರಮದಿಂದ ಇವಾಗ ನನಗೆ ಮುಂದಿನ ಪ್ಲೇಸಿಗೆ ಕರ್ಕೊಂಡು ಹೋಗ್ತಾರೆ. ಅವ್ರು ಎಲ್ಲಿ ತನಕ ಕರ್ಕೊಂಡು ಹೋಗ್ತಾರಲ್ಲ ಅಲ್ಲಿ ತನಕ ನನಗೆ ಕೂಡ ಡ್ರಾಪ್ ಮಾಡ್ತಾರೆ. ಬನ್ರಿ ಹೋಗೋಣ. ನೋಡ್ರಿ, ಅಣ್ಣ ಇಲ್ಲಿ ತನಕ ತಂದು ಬಿಟ್ರು. ಅವ್ರು ಹೊಲ ಈ ಕಡೆ ಹೋಗ್ತದಂತ ತೋಟಕ್ಕೆ ಹೋದ್ರು ಅವರು. ಇಲ್ಲಿಂದ ನಾ ಹೋಗೋ ಅಂಥ ಪ್ಲೇಸ ಇಲ್ಲಿಂದ 10 ಕಿಲೋಮೀಟ್ರ್ ಐತಿ. ಯಾವ ವೆಹಿಕಲ್ಸ್ ಎಲ್ಲ ಹೋಗಲಾಗ್ಯಾವ. ಹೋದ್ರೆ ಕೈ ಮಾಡಿ ಹೋಗ್ಬೇಕು, ಇಲ್ಲಿಕಂದ್ರೆ 10 ಕಿಲೋಮೀಟ್ರ್ ನಡ್ಕೋತ ಹೋಗ್ಬೇಕು. ಪಾಯ್ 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 ಮಾಡ್ಕೋತ ಹೋಗ್ಬೇಕು. ನೋಡ್ರಿ, ಎಲ್ಲರೂ ಹೇಳ್ತಿದ್ರು ವಿತೌಟ್ ಮನಿ ಜರ್ನಿ ಅಸಾಧ್ಯ ಅಂತೇಳಿ. ನಾನು ಕೂಡ ಅನ್ಕೊಂಡ್ಬಿಟ್ಟಿದ್ದೆ, ವಿತೌಟ್ ಮನಿ ಜರ್ನಿ ಆಗಲ್ಲಪ್ಪ, ಕಿಶೆದಾಗ 1 ರೂಪಾಯಿ ಇಲ್ಲಾರ್ದೆ ಬಸ್ ಸ್ಟ್ಯಾಂಡ್ಗೆ ಹೋಗೋದಾಗಲ್ಲ, ಅಂಥದ್ರಾಗ ವಿತೌಟ್ ಮನಿ ಜರ್ನಿ ಹೆಂಗೆ ಸಾಧ್ಯ, ಎಲ್ಲ ಫೇಕಾಗಿ ಎಲ್ಲ ಅಂದ್ಕೊಂಡಿದ್ರು ಭಾಳಷ್ಟು. ನಾನು ಅಂದ್ಕೊಂಡಿದ್ದೆ ನಂಗೇನು ಆಗಲ್ಲ ಇದು ಅಂತೇಳಿ. ಆದ್ರೆ ಹೋಗ್ಬೋದು, ಒಟ್ಟು ಚಾವು ಚಾವು ಮಾಡಬಾರ್ದು. ನಾನಂತೂ ಒಟ್ಟು ಚಾವು ಚಾವು ಮಾಡಿಲ್ಲ. ಅದಕ್ಕೆ ಎಲ್ಲರೂ ಗಾಡಿ ತರಿಸ್ಯಾರ ಮತ್ತು ಉಳ್ಕೊಳಕ್ಕೆ ವ್ಯವಸ್ಥೆ ಮಾಡ್ಯಾರ. ನಾವೇನಾದರೂ ಚಾವು ಚಾವು ಮಾಡಿದೆ ಅಂತೇಳಿ ಯಾರು ಕರ್ಕೊಂಡು ಹೋಗಲ್ಲ ನಮಗೆ. ನಮ್ಗೆ ಯಾರು ಕರ್ಕೊಂಡು ಹೋಗ್ತಾರೆ? ಇಲ್ಲಿದಿಲ್ಲೇ ಬಿಡಲ್ಲ 10 ಕಿಲೋಮೀಟ್ರ್. ಅದಕ್ಕೆ ನಾವು ಆರಾಮಾಗಿ ನೀವೊಂದು ತೊಗೊಮು. ಯಾವ್ದೋ ಗಾಡಿ ಹೊಂಟೈತಿ ಅಣ್ಣ, ಕಪ್ಪತಗುಡ್ಡ ನೀವು ಎಲ್ಲಿ ತನಕ ಹೋಗ್ತೀರ ಅಲ್ಲಿ ತನಕ ಬಿಡ್ರಿ ಅಣ್ಣ. ಅಣ್ಣ ಸಿಕ್ಕಾರೊಬ್ರು, ಅವ್ರು ಎಲ್ಲಿ ತನಕ ಹೋಗ್ತಾರ ಗೊತ್ತಿಲ್ಲ, ಅಲ್ಲಿ ತನಕ ಬಿಡ್ತಾರ. ಅಣ್ಣ, ಯಾವ್ರಿಗೆ ಹೋಗ್ತೀರಿ ನೀವು? ಕಡ್ಕೊಳ್ರಿ. ಅಲ್ಲಿಂದ ಕಪ್ಪತಗುಡ್ಡ ಎಷ್ಟು ಆಗ್ತದೆ?
ನಾವು ಮತ್ತೆ ಮುಂದಲ್ರಿ ಲಕ್ಷ ನಾವು.
ಯಾಕಡೆ ಅದ್ರಿ? ಸರಿ, ನಿಮ್ಗೆ ಗೊತ್ತಿಲ್ರಿ.
ಹೌದ್ರಿ, ಅವ್ರು ಎಲ್ಲಿ ತನಕ ಹೋಗ್ತಾರೆ ಗೊತ್ತಿಲ್ಲ, ಅಲ್ಲಿ ತನಕ ನನಗಂತೂ ಬಿಡ್ತಾರ. ಮತ್ತು ಅಲ್ಲಿದ್ದ ಜರ್ನಿ ಸ್ಟಾರ್ಟ್ ಮಾಡಮಂತ. ಮಳಿ ಒಂದು ಜಿಡಿ ಜಿಡಿ ಬರತ್ತದ, ಮತ್ತು ನಮ್ಮ ವಯಸ್ಸು ಕೇಳಿಸಲಾಗ್ಯದ, ನೆಗಡಿ ಬಂದು ಸ್ವಲ್ಪ ಮಾತಾಡಕ್ ಬರಲಾಗ್ಯದ. ಅಲ್ಲೇ ಸಿಗ್ತೀನಂತ ನೋಡ್ರಿ. ಈ ಊರಾಗ ತಂದ್ಬಿಟ್ಟ ಅಣ್ಣ. ಇದು ಊರು ಯಾವ ಊರಪ್ಪ ನನಗ ಗೊತ್ತಿಲ್ಲ. ಊರಲ್ಲಿ ಯಾರಿಗಾರ ಕೇಳ. ಫಸ್ಟ ಮುಂಡ್ರಿಗಿ, ಅದ್ರಕ್ಕಿಂತ ಆ ಕಡೆ ಯಾವ್ದೋ ಊರು ಬಂದಿತ್ತಲ್ಲ, ಯಾವ್ದು ಊರು ಬಂದಿತ್ತು ಗೊತ್ತಿಲ್ಲ, ಯಾವುದೋ ಒಂದು ಊರು ಬಂದಿತ್ತು, ಅದು ಊರ ಮೆನ್ಷನ್ ಮಾಡಿರ್ತೀನಂತ. ಅಣ್ಣ ಈ ಊರು ಯಾವ್ದ್ರಿ? ಕಡ್ಕೊಳ್ರಿ. ಅಲ್ಲಿ ಹತ್ತದಲ್ರಿ ಫಸ್ಟ್, ಆ ಊರು ಯಾವ್ದ್ರಿ? ಚಳ್ಳಿಕೇರಿ ರೀ. ಆ ಕಡೆ ಫಸ್ಟ್ ಆ ಕಡೆ ಒಂದು ಆ ಕಡೆ ಕ್ರಾಸ್ ಬರ್ತದಲ್ರಿ, ಅದು ಶಿರುಂಜಿ ಕಡೆ ಇದು ಬಂದ್ರೆ ಹಿಂಗೆ ಬರ್ತದ ನೋಡ್ರಿ.
ಎಲ್ರಿ? ಯಾವ ಊರು ನೀವು?
ಕೊಡ್ರಿ ಏನ್ರಿ? ನಾನು ಬಿಜಾಪುರ ರೀ.
ತಗೋರಿ.
ಈ ಕಡೆ ಕಪ್ಪತಗುಡ್ಡ ಹೊಂಟೀನಿ ರೀ. ಎಷ್ಟು ಕಿಲೋಮೀಟ್ರ್ ಆಗ್ತಾರೆ ಇಲ್ಲಿಂದ?
5-6 ಕಿಲೋಮೀಟ್ರ್.
ಗಾಡಿ ಹೋಗ್ತಾರೆ ಬೈಕ.
ಹ್ಞೂ, ಹೋಗಿ
ಇದು ಯಾವ ಊರು ಅಂದ್ರಿ? ಇದು ಕಡ್ಕೊಳ್ರಿ.
ಕೊಟ್ಕೊಳ. ಜಲಿಗೇರಿ ಕೊಟ್ಕೊಳ.
ನೋಡ್ರಿ, ಇದು ಕಡ್ಕೊಳತ್ತ, ಕಡ್ಕೊಳತ್ತ ಆ ಕಡೆ ಒಂದು ಅದ, ಅಲ್ಲೊಂದು ಕಡ್ಕೊಳತ್ತೇಳಿ. ಕಡ್ಕೊಳ ಮಡಿವಾಳೇಶ್ವರ ಅದಲ್ಲ, ಆ ಊರಲ್ಲ ಇದು, ಕಪ್ಪತಗುಡ್ಡ ಬಲ್ಲಿರೋ ಊರ ಕಡ್ಕೊಳತ್ತೇಳಿ. ಹಾಂ, ಮತ್ತೆ ನೀವು ಆ ಊರು ಅನ್ಕೊಂಡ್ರಿ ಅಂತೀನಿ. ಒಟ್ಟು ಆರಾಮ್ ಹೋಗ್ಬೇಕು, ಚಾವು ಚಾವು ಮಾಡ್ದಂಗೆ ಹೋಗ್ಬೇಕು, ಜರ್ನಿ ಮಾಡಬೇಕು. ಅವು ಬೈಕ್ ಒಂದು ಬರಲ್ಲಾಗವ. 70 ಗಿರಿಗಳ ನೋಡುವ ಬದಲು ಒಂದು ಕಪ್ಪತ್ ಗಿರಿ ನೋಡತ್ತ. ಅದಕ್ಕೆ ಇವತ್ತು ನಾ ಕಪ್ಪತ್ ಗಿರಿಗೆ ಹೊಂಟೀನಿ. ಅಲ್ಲಿ ಹೋಗಿ ಅದ್ರ ಬಗ್ಗೆ ಎಕ್ಸ್ಪ್ಲೋರ್ ಮಾಡ್ತೀನಂತ ನಿಮ್ಗೆ. ಅವ್ನು ಬೈಕ್ ನಂಗೆ ಏನೋ ತೊಗೊಂಡ್ರ ಅಲ್ಲಿ ತೋರಿಸ್ತೀನಂತ. ಬೈ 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 ಆಡ್ ತೊಗೊಂಡ್ರ ಆಡ್ ಅಂದ್ರ ನಾವು ಡೈರೆಕ್ಟ್ ಟ್ರಕ್ಕಿಗೆ, ಸಾರಿ ನಾವು ಡೈರೆಕ್ಟ್ ಬಸ್ಸಿಗೆ ಮತ್ತು ಡೈರೆಕ್ಟ್ ಫ್ಲೈಟಿಗೆ ಅಥವಾ ಡೈರೆಕ್ಟ್ ಟ್ರೈನಿಗೆ ಹೋಗಾಗ ಅಷ್ಟೊಂದು ಮಜಾ ಬರಲ್ಲ. ನಾನು ಬಂದಂಗೆ ಬರಬೇಕು ಅಂದಾಗೆ ಒಂಥರ ಕಿಕ್ಕ. ನನಗಂತೂ ಸಿಕ್ಕಾಪಟ್ಟೆ ಈ ಜರ್ನಿ ಒಳಗಂತೂ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗ್ಯದ. ಒಟ್ಟ ಎಲ್ಲಿ ಯಾವುದಕ್ಕೂ ಕೊರತೆ ಮಾಡಿಲ್ಲ ನಮ್ಮ ಕನ್ನಡ ಜನತೆ. ಇನ್ನು ನಾವು ಉತ್ತರ ಕರ್ನಾಟಕ ಭಾಗದಾಗೆ ಇದ್ದೀನಿ. ಯಾವ್ದ ಗಾಡಿ ಬಂತು ಅಣ್ಣ ಅಲ್ಲಿ ತನ ರೀ, ತರಸ್ಲಿಲ್ಲ ಲೋ ಮಾರಾಯ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಜನ ಹೆಲ್ಪ್ ಮಾಡತ್ತಾರ. 3-3 ದಿನ 4-4 ದಿನ ಇರ್ಲತ್ತೀನಿ ಒಂದೊಂದು ಕಡೆ. ಇವತ್ತು ನಾನು 6ನೇ ದಿನ, 6 ದಿನ ಆಯಿತು ಸತತವಾಗಿ 1 ರೂಪಾಯಿ ಖರ್ಚು ಮಾಡಾರ್ದೆ. ಊಟ, ಇರೋದು, ಜಳಕ ಎಲ್ಲ ಒಟ್ಟು ಇರೋದಾಗಲಿ ಊಟ ಆಗಲಿ ಟ್ರಾವೆಲಿಂಗ್ ಆಗಲಿ ಎಲ್ಲರೂ ಅಂದ್ಕೊಂಡಿರ್ಬೇಕು ಅಮೌಂಟ್ ಅದಾವ ಇವನ ಹತ್ರ ಅಂತೇಳಿ. ಪ್ರಾಮಿಸ್ ಅಪ್ಪ, ನನ್ನ ಹತ್ರ ಅಮೌಂಟ್ ಇಲ್ಲ. ಹಾಗೇನಾದರೂ ನಮ್ಮ ದೋಸ್ತ್ರಿಗೆ ಹೇಳಿ ನಾನು ಆಲ್ರೆಡಿ ಬರಾಗ ಏನಾದರೂ ಎಮರ್ಜೆನ್ಸಿ ಎಲ್ಲಾದರೂ ನನಗೆ ತೊಂದರೆ ಆಯ್ತಂದ್ರೆ ನಾನು ನಿಮಗೆ ಕಾಲ್ ಮಾಡ್ತೀನಪ್ಪ, ಅವಾಗ ನಂಗೆ ಅಮೌಂಟ್ ಹಾಕತ್ರತ್ತೇಳಿ ನಾ ದೋಸ್ತ್ರಿಗೆ ಹೇಳೀನಿ. ಬೇಕಾದ್ರೆ ನಮ್ಮ ದೋಸ್ತ್ರಿಗೆ ನೀವು ಕೇಳ್ರಿ, ಹಂಗೆ ಹೇಳಿ ಬಂದೆ ನಾನು. ನೀವು ಕೆಲವೊಬ್ರು ಅನ್ಕೊಂಡಿರ್ತಾರೆ ಫೋನ್ಪೇದಾಗ ಇರ್ತಾವ ಅಂತೇಳಿಕೆ, ಫೋನ್ಪೇದಾಗೂ ಇಲ್ಲ, ಫೋನ್ಪೇದಾಗೂ ಹಾಕಿಸ್ಕೋಬೇಕಿಲ್ಲ. ಹಂಗಿತ್ತಂದ್ರೆ ನಾನು ಹೋಟೆಲ್ನ್ಯಾಗ ಅಥವಾ ಈ ಥರ ನಡ್ಕೋತು ಹೋಗ್ತಿರ್ಲಿಲ್ಲ. ಫೋನ್ಪೇ ಯೂಸ್ ಮಾಡ್ತಿದ್ದೆ, ನಿಮಗೆ ಬರೀ ವಿಡಿಯೋ ತೋರಿಸ್ತಿದ್ದೆ ಅಷ್ಟೇ. ನಾನು ಪಿನ್ ಟು ಪಿನ್ ವಿಡಿಯೋ ಹಾಕ್ಲತ್ತೀನಿ. ಅಣ್ಣ ಇಲ್ಲಿ ಕಪ್ಪದ ಗುಡ್ಡ ತನ ರೀ. ಇಲ್ಲಿ ನೀವು ಎಲ್ಲಿ ತನಕ ಹೋಗ್ತೀರಿ? ಈ ಕಪ್ಪದ ಗುಡ್ಡಕ್ಕೆ ಹೋಗೋಕೆ ಇಳಿಸ್ರಿ ನನಗೆ. ನೀವು ಎಲ್ಲಿ ತನಕ ಹೋಗ್ತೀರಿ? ಅಲ್ಲಿ ಕಪ್ಪತಗುಡ್ಡ ಒಟ್ಟು ಸನ್ನೆ ಆಗ್ಬೇಕು ನೋಡ್ರಿ ನಮ್ಗೆ.
ಈ ಕಮ್ಮನ್ ಐತಲ್ಲ, ಈ ಕಮ್ಮನ್ನೇ ಒಳಗೆ ಹೋಗ್ಬೇಕು.
ಹಾಂ ರೀ, ಹೋರಿ ಹೋರಿ, ಟಾಟಾ ರೀ. ಮಧ್ಯ ಕರ್ನಾಟಕದ ಜೀವನಾಡಿ, ಉತ್ತರ ಕರ್ನಾಟಕದ ಸಹ್ಯಾದ್ರಿ, ದ್ರೋಣಗಿರಿ ಪರ್ವತ ಕಪ್ಪತಗಿರಿಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ.
I wanna rush with you in the morning. A little love to feel more alive. I want those eyes to never be lonely. Let's make this night the time of our lives. I wanna rush with you in the morning. A little love to feel more alive. I want those eyes to never be lonely. Let's make this night the time of our lives. Let's make this night the time of our lives.
ನೋಡ್ರಿ, ಇವಾಗ ಒಳಗಡೆ ಎಂಟ್ರಿ ಆಗೀನಿ. ಅಂದ್ರೆ ಇಲ್ಲಿಂದ ಸ್ಟಾರ್ಟ್ ಅಂತೇಳಿ ಒಂದು ಏನಂತಾರೆ ಅದಕ್ಕೆ, ದ್ವಾರ ಬಾಗಿಲು ಅಂತ ಹೇಳ್ತೀವಿ ನಾವಂತೂ. ನೀವೇನಂತೀರಿ ಗೊತ್ತಿಲ್ಲ, ಬಟ್ ನಾನಂತೂ ದ್ವಾರ ಬಾಗಿಲು ಒಳಗಡೆ ಕಾಲಿಟ್ಟಿನ, ಬಲಗಾಲಿಟ್ಟು ನಾನು ಒಂದು ಕರ್ನಾಟಕದ ಜೀವನಾಡಿನ ಅಂತ ಕರಿಬೋದು. ಬರೀ ಮಧ್ಯ ಕರ್ನಾಟಕ ಅಲ್ಲ. ಅಣ್ಣ ಅಣ್ಣ ಕಪ್ಪತಗಿರಿ ಹೋಗ್ತೀರೇನ್ರಿ? ಏನೋ ಮಾತಾಡ್ಲಿಲ್ಲ ನೋಡ್ರಿ, ಅಲ್ಲೆಲ್ಲ ಬೆಟ್ಟ ಕಾಣಿಸ್ತದ ನೋಡ್ರಿ. ನೋಡ್ರಿ, ಇದಕ್ಕೆ ಇನ್ನೂ ಒಂದು ಪೌರಾಣಿಕ ಸ್ಟೋರಿ ಅದ. ಎಲ್ಲ ಇಲ್ಲೇ ಎಕ್ಸ್ಪ್ಲೋರ್ ಮಾಡಿದ್ರೆ ಹೆಂಗೆ ಹಾದ್ಯಾಗ ಮುಂದೆ ಹೋಗ್ತಾ ಹೋಗ್ತಾ ಹೇಳ್ತೀನಂತ ನಿಮ್ಗೆ. ಹಂಕತನ ಕ್ಯಾಮ್ರಾ ಮಾಡಿಸಿ ಇಟ್ಕೊಂಡ್ಬಿಡ್ತೀನಿ. ಯಾವ ಗಾಡಿ ತರಿಸ್ತಾವಲ್ಲ ಆ ಗಾಡಿಗೆ ಹತ್ಕೊಂಡು ಹೋಗ್ತೀನಂತ. ಹೋಟೆಲ್ನು ಕಾಣಿಸಲಾಗ್ಯಾವ, ಒಂದು ಮನಿನೂ ಕಾಣಿಸಲಾಗ್ಯಾವ. ಹಿಂಗೆ ಎಕ್ಸ್ಪ್ಲೋರ್ ಮಾಡ್ಕೋತ ಮಾತಾಡ್ಕೋತ ನಿಮ್ಮ ಜೊತೆ ವಟ ವಟ ಒದಾಡ್ಕೋತ ಕಾಪಿ ಒದರ್ದಂಗೆ ಒದರ್ಲತ್ತೀನಿ ಬರೇ. ನೀರಾಡ್ಸಾಗ್ಯದ ಈಗ ಬಾಯಾರಿಕೆ.
ಅಂದ್ರೆ ಇವತ್ತು ಸಿಕ್ಕಾಪಟ್ಟೆ ಖುಷಿ ಅದ. ದಿನ ಜನ ಜಂಗುಳಿ ಒಳಗ ಇತ್ತು. ಮತ್ತು ಏನಪ್ಪ ಗಾಡಿದು ಚೈ ಮೈ ಅನ್ನೋದು ಹಾರನ ಟೇಪ್ ರೆಕಾರ್ಡ್ ಸೌಂಡ್ ಕೇಳಿ ಎಲ್ಲ ಬೇಜಾರು ಅಂದ್ರೆ ಬೇಜಾರಾಗ್ಬಿಟ್ಟಿತ್ತು. ಇವತ್ತ ಒಂದು ನಿಸರ್ಗಧಾಮಕ್ಕೆ ಬಂದೇನಿ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಖುಷಿ ಆಗ್ಲತ್ತ ನನಗಂದ್ರು. ಬೈಕ್ ಮ್ಯಾಗ ಬಂದ್ರೆ ಅಷ್ಟು ಖುಷಿ ಆಗ್ತಿತ್ತಿಲ್ಲ ಗೊತ್ತಿಲ್ಲ, ನಡ್ಕೋತ ಬಂದು ವಿತೌಟ್ ಮನಿ ಜರ್ನಿ ಮಾಡತ್ತು ಸಿಕ್ಕಾಪಟ್ಟೆ ಕಿಕ್ಕ, ಸಿಕ್ಕಾಪಟ್ಟೆ ಥ್ರಿಲ್ಲ, ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟ, ಸಿಕ್ಕಾಪಟ್ಟೆ ಅದ. ಒಂದು ಬೈಕ್ ಬರತ್ತದ, ಅವರು ಇಬ್ರು ಅದಾರ. ಕೇಳಮ್ಮ ಅಣ್ಣ, ಎಲ್ದೇ ತನ ಎಲ್ಲಿ ತನ ತರಬೇಕು, ಎಲ್ಲಿ ತನ ಹೋಗ್ತೀರಿ, ಎಲ್ಲಿ ತನ ಸ್ಟಾಪ್ ಮಾಡ್ತೀರಿ?
ಬರ್ರಿ, ಇಲ್ಲೇ ಇಲ್ಲೇ.
ಇಲ್ಲೇ ರೀ ಅವ್ರು. ಕಪ್ಪತ್ಗಿರಿ ಎಷ್ಟಾಗ್ತದ್ರಿ ಇಲ್ಲಿಂದ?
ಎಲ್ಲಿ?
ಕಪ್ಪತ್ಗಿರಿ.
ಕೋಟಗಿರಿ 6 ಕಿಲೋಮೀಟ್ರ್.
ಇಲ್ಲಿಂದ ಒಂದು
ಯಾವ್ರಿ?
ನಾನು ಬಿಜಾಪುರ ಸಿಂದಗಿ.
ನಡ್ಕೊಂತ ಹೊಂಟ್ರಿ ಈಗ?
ಹ್ಞೂ ರೀ, ವಿತೌಟ್ ಮನಿ ಜರ್ನಿ ಹೊಂಟದ.
ಹೌದ್ರಿ? ರೊಕ್ಕಲ್ದನ ಏನಿಲ್ಲ.
ಹ್ಞೂ ರೀ.
ಮತ್ತೆ ಹೆಂಗ್ರಿ ಊಟ ಪಾಠ?
ಆಶ್ರಮ ಮಠ ಡ್ರೈವರ್ ಹಿಂಗೆ ಜರ್ನಿ ಮಾಡತ್ತಲ್ಲ, ಬೈಕ್ ಸವಾರರು ಇಲ್ಲಾಂದ್ರೆ ಹಿಂಗೆ ನಡ್ಕೊಂಡು ಹೋಗೋದ್ರಿ.
ಹಾಂ, ಹೌದಾ? ಹೌದಾ? ಒಟ್ಟು ರೊಕ್ಕ ಖರ್ಚು ಮಾಡೋದಲ್ಲ ಅಂದ್ರೆ ರೊಕ್ಕ ಇದು ದುಡ್ಡು ಖರ್ಚು ಮಾಡೋಗಲ್ಲ.
ರೊಕ್ಕ ಇಲ್ಲ ಇಲ್ಲ, ಹಿಂಗೆ ಹೊಂಟೇನಿ.
ಹೋಗ್ರಿ, ಮುಂದೆ ಬರ್ತಾವ ಹೋಗ್ರಿ.
ಒಂದು ಬರ್ಲ ಇಲ್ಲಿ ತನಕ ಬಂದಿಲ್ಲ.
ಏ ಬರ್ತಾವ, ಕಡಿಮೆ ರೀ.
ಹಾಂ, thanks thanks. ಅವ್ರು ಕೀ ಕಿಲಿ ಹೋಗ್ತಾರ, ಕಿಲಿ ಹೊಳ್ತಾರ ನೋಡ, ಹೊಳ್ತಾರ ನೋಡ. ಭಾಳ ಜನ ಬರೇ ಇಲ್ಲೇ ಇಲ್ಲೇ ಅಂದ್ರು, ಸೀದಾ ಹೋಗ್ತಾರ ಅವ್ರು. ಬರೀ ಸುಳ್ಳು ಹೇಳ್ತಾರ ಮಂದಿ. ಒಬ್ಬ ಅಣ್ಣ ಬಂದ ಯಾರ. ಅಣ್ಣ, ಎಲ್ಲಿ ತನ ಹೋಗ್ತೀರಿ? ಕಪ್ಪತ್ಗಿರಿ ಹೋಗ್ತೀರೇನ್ರಿ?
ಹಾಂ,
ನಡ್ರಿ ಅಲ್ಲಿ ತನ. ಎಷ್ಟು ಕಿಲೋಮೀಟ್ರ್ ಆಗ್ತಾರೆ ಇಲ್ಲಿಂದ? ಹಾಂ, ಎಲ್ಲಿ ಹೋಗ್ರಿ ನೀವು? ನಾನು ಕಪ್ಪತ್ಗಿರಿನ ಹೋಗ್ರಿ.
ಕಪ್ಪತಗುಡ್ಡ.
ಅಂತೂ ಇಂತೂ ಇಲ್ಲಿ ತನ ನಡ್ಕೋತ ಬಂದೆ. ಬಂದು ಹಾಂ ರೀ,
ಎಲ್ಲಿ ಅಣ್ಣ? ನಿಮ್ದು ಯಾವ ಊರು?
ನಾನು ಬಿಜಾಪುರ್ ಸಿಂದಗಿ.
ಸಿಂದಗಿ. ಹಾಂ ಹಾಂ.